ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್, ಜಿ ಎನ್ ಸಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರಗಳು. ನಾನು ಈ ದಿನ ಹೋಟೆಲ್ ಜಿ ಎನ್ ಸಿ ಬಳಿ ಇದ್ದೀನಿ. ಇವತ್ತು ನಮ್ಮ ಹೋಟೆಲ್ ಪ್ರಾರಂಭವಾಗಿ ಐದನೇ ದಿವಸ. ನಮ್ಮ ಹೋಟೆಲ್ ಮಾಚಳ್ಳಿ ಗೇಟ್ ನಲ್ಲಿ ಇದೆ. ಮದ್ದೂರು ಮತ್ತೆ ಕುಣಿಗಲ್ ರಸ್ತೆ ಏನ್ ತುಮಕೂರು ಹೈವೇ ಇದೆಯೋ, ಇದೇ ನೋಡಿ. ಈ ಮದ್ದೂರು ಮತ್ತೆ ಆ, ಕುಣಿಗಲ್ ರಸ್ತೆ ಏನಿದೆಯೋ ಈ ಒಂದು ಹೈವೇ ರೋಡು. ಈ ಹೈವೇ ರೋಡ್ ನಲ್ಲಿ ಮಾಚಳ್ಳಿ ಅಂತಕ್ಕಂತ ಗ್ರಾಮ ಇದೆ. ಕೆಸ್ತೂರು ಮತ್ತೆ ತೊರೆಶೆಟ್ಟಳ್ಳಿ ಮಧ್ಯೆ ಇರ್ತಕ್ಕಂತ ಮಾಚಳ್ಳಿ ಗ್ರಾಮದಲ್ಲಿ ಹೋಟೆಲ್ ಜಿ ಎನ್ ಸಿ franchise, ನಮ್ಮ ಎರಡನೇ ಬ್ರಾಂಚ್ ಫ್ರಾಂಚೈಸಿ ಹೋಟೆಲ್ ಪ್ರಾರಂಭದ ಐದನೇ ದಿನ ಆಗಿದೆ. ಈ ದಿನ ಒಂದು ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟವನ್ನು ಸವಿಯಲು ಬಂದಿರತಕ್ಕಂತ ಆ ಗ್ರಾಹಕರನ್ನ ಮಾತಾಡ್ಸೋಣ ಬನ್ನಿ. ಹೇಗಿದೆ ನಮ್ಮ ಒಂದು ನಾಟಿ ಕೋಳಿ ಸಾರು ಮುದ್ದೆ ಊಟ ಇರ್ತಕ್ಕಂಥದ್ದನ್ನ ಅವರ ಒಂದು ಟೇಸ್ಟ್ ಅವರ ಟೇಸ್ಟ್ ನೋಡಿ ಅವರ ಬಾಯಲ್ಲೇ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಯಾವ ಗ್ರಾಮದವರು?
ನಾವು ಇದು ಮಾಚಿನಹಳ್ಳಿ ಗ್ರಾಮ.
ನಲ್ಲಿ. ಸರ್, ಇದೇ ಮೊದಲ ಬಾರಿ ನಮ್ಮ ಹೋಟೆಲ್ಗೆ ಭೇಟಿ ಕೊಟ್ಟಿರೋದು?
ಹೌದು ಸರ್, ಖಂಡಿತ.
ಆ, ಹೇಗಿದೆ ಸರ್ ನಾಟಿ ಕೋಳಿ ಸಾರು ಮುದ್ದೆ ಊಟ?
ಚೆನ್ನಾಗಿದೆ ಸರ್, ಒಳ್ಳೆ ಕ್ವಾಂಟಿಟಿ, ಒಳ್ಳೆ ಮತ್ತೆ ಸಾಂಬಾರು ಚೆನ್ನಾಗಿದೆ, ನಾಟಿ ಸ್ಟೈಲೇ ಇದೆ.
ಹಾ.
ಮನೇಲಿ ಊಟ ಮಾಡ್ದಂಗೆ ಆಗುತ್ತೆ.
ಮನೆ ಊಟದ ತರ ಇದೆ.
ಮನೆ ಊಟದ ಥರ ಇದೆ.
ಮತ್ತೆ ಮುದ್ದೆ ಆ, ಹೇಗಿದೆ ಸರ್?
ಮುದ್ದೆ ಮನೇಲಿ ನಮ್ಮಮ್ಮ ಹೇಗ್ ಮಾಡ್ತಾರೋ ಅದೇ ತರ ದಪ್ಪ ಇದೆ.
ಮನೇಲಿ ಹೇಗೆ ಮುದ್ದೆ ದಪ್ಪ ಕೊಟ್ಟಿರ್ತಾರೋ ಅಮ್ಮ, ಅದೇ ತರ ಇದೆ.
ಅದೇ ತರ ಯಾವುದೇ ಗಂಟಿಲ್ದೆ ಎಲ್ಲ ರೀತಿ ಚೆನ್ನಾಗಿದೆ.
ಹಾ. ಮತ್ತೆ ರೈಸ್ ಒಟ್ಟ ಆ ಕ್ವಾಂಟಿಟಿ ಕ್ವಾಲಿಟಿ ಬಗ್ಗೆ ಏನ್ ಹೇಳ್ತೀರಿ?
ರೈಸ್ ರೈಸ್ ಕ್ವಾಂಟಿಟಿನೂ ಸರ್ ಅದು ಆರೋಗ್ಯ ಕ್ವಾಂಟಿಟಿ ಮನೇಲಿ ಎಷ್ಟು ಒಂದು ಮುದ್ದೆ ತಿಂಡಿ ಅಷ್ಟು ಹನ್ನೆರಡು ಎಷ್ಟು ತಿನ್ಬೋದು ಅಷ್ಟೇ ಕ್ವಾಂಟಿಟಿ ಇಲ್ಲಿ ಸಿಗುತ್ತೆ.
ಹಾ.
ಮತ್ತೆ
ಮತ್ತೆ ನೀವು ಆ, ಗ್ರಾಹಕರಿಗೆ ಯಾರಿಗಾದ್ರು ಹೇಳಿದ್ದೀರಾ?
ಈಗ ಇದೇ ಫಸ್ಟ್ ಟೈಮ್ ಬಂದಿರೋದು. ಇನ್ನು ಮುಂದೆ
ಇವತ್ತು ಊಟ ಮಾಡ್ತಾ ಇದ್ದೀರಿ, ಯಾ- ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀರಿ.
ಇನ್ನು ಮುಂದೆ ಹೇಳಿ ಕಳ್ಸ್ಕೊಡ್ತೀನಿ ಸರ್.
ಮನ್ ನಮ್ಮ ಜಿ ಎನ್ ಸಿ ಹೋಟೆಲ್ ಎಲ್ಲಿದೆ ಸರ್?
ಮೈಸೂರು ತುಮಕೂರು ರೋಡ್ ಮಧ್ಯೆ ಮಾಚಳ್ಳಿ ಅಂತ ಬರುತ್ತೆ.
ಹಾ.
ಆ ಮಾಚಳ್ಳಿ ಗೇಟ್ ಹತ್ರ ಇದೆ. ಒಳ್ಳೆ ಊಟ ಸರ್, ಊಟ ಎಲ್ಲ ಚೆನ್ನಾಗಿದೆ.
ನಮ್ಮ ಹೋಟೆಲ್ ಪ್ರಾರಂಭ ಇದು ಐದನೇ ದಿನ ಸರ್.
ಹಾ.
ಆ ಹಲವಾರು ಗ್ರಾಹಕರು ಇದೇ ತರ ಹೇಳ್ತಾ ಇದ್ದಾರೆ.
ಹಾ.
ನಿಮ್ಮ ಸ್ವತಃ ಊಟವನ್ನ ಸವಿದು ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದೀರಿ.
ಹೌದು, ಖಂಡಿತ.
ಆ ಈ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಹಲವಾರು ಜನಕ್ಕೆ ಈ ಒಂದು ವಿಚಾರ ಗೊತ್ತಾಗ್ಲಿ ಅಂತ ಹೇಳಿ ನಾವು ಈ ಒಂದು ವಿಡಿಯೋವನ್ನ ಮಾಡ್ತಾ ಇರ್ತೀವಿ.
ಹ್ಮ್.
ಯಾಕಂದ್ರೆ ಹೊಸದಾಗಿ ಪ್ರಾರಂಭ ಆಗಿರೋದ್ರಿಂದ ಹಲವಾರು ಜನರಿಗೆ ಗೊತ್ತಿರೋದಿಲ್ಲ, ಮತ್ತೆ ಟೇಸ್ಟ್ ಬಗ್ಗೆನೂ ಗೊತ್ತಿರೋದಿಲ್ಲ.
ಹ್ಮ್.
ಹಾಗಾಗಿ ನೀವು ಟೇಸ್ಟ್ ಮಾಡಿ ನೈಜವಾಗಿ ಆ, ವಿಚಾರವನ್ನ ಹೇಳ್ತಾ ಇದ್ದೀರಿ.
ಖಂಡಿತ ಸರ್.
ಈ ಊಟ ಮಾಡ್ಬೋದಾ ಸರ್ ಇಲ್ಲಿ ಬಂದು?
ಸರ್, ಮನೇಲಿ ಹೇಗೆ ಧೈರ್ಯ ಊಟ ಮಾಡ್ತೀವಲ್ಲ, ಇದೇ ಇಲ್ಲಿ ಅದೇ ತರ ಊಟ ಮಾಡ್ತೀವಿ.
ಮನೆ ಊಟ ಏನ್ ಸಿಗುತ್ತೋ ಆ ಊಟನೇ ಮಾಡ್ಬೇಕು ಅಂತಂದ್ರೆ ಈ ಜಿ ಎನ್ ಸಿ ಹೋಟೆಲ್ ಬನ್ನಿ.
ಹೌದು.
ಹಾ, ಓಕೆ, thank you sir. ಮತ್ತೆ ನಮ್ಮ ಹೋಟೆಲ್ಗೆ ಹಾಗೆ ವಿಸಿಟ್ ಮಾಡ್ತಾ ಇರಿ.
ಹ್ಮ್.
ಮತ್ತೆ ಹಲವಾರು ನಿಮ್ಮ ಸ್ನೇಹಿತರಿಗೂ ಕೂಡ ರೆಫರ್ ಮಾಡಿ ಹೇಳಿ, ಒಳ್ಳೆ ಉತ್ತಮವಾದಂತ ಊಟ ಸಿಗುತ್ತೆ ಅಂತ ಹೇಳಿ.
ಹ್ಮ್.
ನೋಡಿ ಸ್ನೇಹಿತರೆ, ನೀವು ಕೂಡ ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಊಟ ಸವಿಬೇಕು ಅಂತಂದ್ರೆ ಎಲ್ಲಪ್ಪ ಹೋಗೋದು ಅಂತ ಚಿಂತೆಗೀಡಾಗಬೇಡಿ. ನಮ್ಮ ಮದ್ದೂರು ಮತ್ತೆ ಕುಣಿಗಲ್ ರಸ್ತೆಯಲ್ಲಿ ಇದೆ ನೋಡಿ, ಮದ್ದೂರು.
ಹೋಟೆಲ್ಗೆ ಒಮ್ಮೆ ಭೇಟಿ ಕೊಡಿ. ನೀವೇ ಸ್ವತಃ ಈ ಒಂದು ಊಟ ಆ, ಸವಿಯನ್ನ ಸವಿದು ಆ ಒಂದು ಟೇಸ್ಟ್ ಅನ್ನ ಹೇಳಿ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.